ನಾಡಿನ ಬೌದ್ಧ ಹಿತೈಷಿ ಧಮ್ಮ ಮಿತ್ರರೇ, ತಮ್ಮೆಲ್ಲರಿಗೂ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಏನಪ್ಪ ಮನವಿ ಅಂತಂದರೆ, ನಮ್ಮ ನಡೆ ಬುದ್ಧ ನಡೆಗೆ ಅಂತಕ್ಕಂಥ ವಿಚಾರವಾಗಿ ಇವತ್ತು ಮೈಸೂರು ನಗರದಲ್ಲಿ ಐತಿಹಾಸಿಕ ಬೌದ್ಧ ಮಹಾಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ಆ ಪ್ರಯುಕ್ತವಾಗಿ ನಾವು ಇಂದು ಮೈಸೂರು ಪ್ರವಾಸದಲ್ಲಿದ್ದೇವೆ. ಕಾರಣ, ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧಮ್ಮ ದೀಕ್ಷೆ ಪಡೆಯುವ ಮೂಲಕ ಹಿಂದೂ ಧರ್ಮವನ್ನು ತ್ಯಜಿಸಿದ ದಿನ ಅಕ್ಟೋಬರ್ 14. ಆ ಪ್ರಯುಕ್ತ ಸವಿ ನೆನಪಿಗಾಗಿ ಮೈಸೂರು ನಗರದ ಬೌದ್ಧ ಹಿತೈಷಿ ಧಮ್ಮ ಮಿತ್ರರು ಆಯೋಜಿಸಿರುವಂಥ ಪವಿತ್ರ ಕಾರ್ಯ ಬೌದ್ಧ ಸಮ್ಮೇಳನ. ಆ ಬೌದ್ಧ ಸಮ್ಮೇಳನದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಅದರಂತೆ ಕೂಡ ತಾವು ಕೂಡ ಭಾಗವಹಿಸಬೇಕು ಮತ್ತು ತಮ್ಮ ಬಂಧು ಮಿತ್ರರಿಗೆ ಕೂಡ ಭಾಗವಹಿಸುವ ಮೂಲಕ ಈ ಐತಿಹಾಸಿಕ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಪ್ರಚಾರ ಪ್ರಸಾರ ಮಾಡಬೇಕು ಅಂತ ಹೇಳಿ, ಈ ಕಾರ್ಯಕ್ರಮಕ್ಕೆ ಯಶಸ್ವಿಗಳೇ ತಾವೇ ಅಂತ ಹೇಳಿ ತಾವು ಬರಬೇಕು, ನಾನು ಭಾಗವಹಿಸ್ತಾ ಇದ್ದೇನೆ ಅಂತ ಹೇಳಿ ತಮ್ಮೆಲ್ಲರೂ ಮನವಿ. ಸಾಧು, ಸಾಧು, ಸಾಧು.